ಹಾಂ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇವತ್ತಿಗೆ ಎಪ್ಪತ್ತೆಂಟು ತುಂಬಿ ಎಪ್ಪತ್ತೊಂಬತ್ತು ವರ್ಷ ಆಗಿದೆ ನಮಗೆ ಸ್ವತಂತ್ರ ಸಿಕ್ಕಿ ನಮ್ಮ ದೇಶಕ್ಕೆ. ಯಾರೂ ಕೂಡ ನಿಮ್ಮ ನಿಮ್ಮ ಸ್ವಾತಂತ್ರ್ಯವನ್ನು ಬೇರೆಯವ್ರ ಕೈ ಕೊಡಬೇಡಿ ಅಂತ ಹೇಳ್ತಾ, ಇವತ್ತಿನ N C C routine ಏನಿರುತ್ತೆ independence day ದಿನ, ಸ್ವಾತಂತ್ರ್ಯ ದಿನಾಚರಣೆ ದಿನ ಅಂತ ಹೇಳ್ಬಿಟ್ಟು ಈ ಒಂದು ಪೂರ್ತಿ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ತೀರಾ. ದಯವಿಟ್ಟು ಪೂರ್ತಿಯಾಗಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ವಿಶ್ವವಿದ್ಯಾನಿಲಯ ಕಲೆ ಕಾಲೇಜಲ್ಲಿ, ನಂತರ ಎಮ್ ಜಿ ಸ್ಟೇಡಿಯಮಲ್ಲಿರುತ್ತೆ, ಮಹಾತ್ಮ ಗಾಂಧೀಜಿ ಕ್ರೀಡಾಂಗಣದಲ್ಲಿ.
ವ್ಯಕ್ತಿತ್ವಗಳನ್ನು ರೂಪಿಸಿಕೊಂಡು ನಮ್ಮ ಭಾರತವನ್ನ ಸುಮಾರು ಮೂರುವರೆ ಶತಮಾನ ಕಾಲದ ಐತಿಹಾಸಿಕ ದಾಸ್ಯದಿಂದ ಮುಕ್ತಗೊಳಿಸೋದಕ್ಕೆ ಶ್ರಮಿಸಿದಂತಹ ಎಲ್ಲ ಮಹನೀಯರ ಸೇವೆ, ತ್ಯಾಗ, ಬಲಿದಾನಗಳನ್ನ ಜ್ಞಾಪಿಸಿಕೊಳ್ತಾ ಆ ಸಾರ್ಥಕ ವ್ಯಕ್ತಿತ್ವಗಳಿಗೆ ಗೌರವವನ್ನು ಸಲ್ಲಿಸುವಂತಹ ರೀತಿಯಲ್ಲಿ ನಮ್ಮ ವ್ಯಕ್ತಿತ್ವಗಳನ್ನು ರೂಪಿಸಿಕೊಳ್ಳೋಣ. ರಾಷ್ಟ್ರಕ್ಕೆ ಜವಾಬ್ದಾರಿಯುತವಾದಂತಹ ಪೌರರಾಗಿ ನಾವು ಜವಾಬ್ದಾರಿಯುತವಾಗಿ ನಡೆದುಕೊಳ್ಳೋಣ ಅಂತನ್ನುವಂಥ ಮಾತನ್ನಷ್ಟೇ ಹೇಳ್ತಾ ಅವಕಾಶಕ್ಕಾಗಿ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಎಪ್ಪತ್ತೊಂಬತ್ತನೆಯ ಗಣ ಸ್ವಾತಂತ್ರ್ಯೋತ್ಸವಕ್ಕೆ ಎಲ್ರಿಗೂ ಆತ್ಮೀಯ ಸ್ವಾಗತ.
ಹುಮ್ಮಸ್ಸಿನಿಂದ ಆಕರ್ಷಕವಾಗಿ ಬಿರುಸು ನಡಿಗೆಯ ಮೂಲಕ ಪಥಸಂಚಲನವನ್ನು ಆರಂಭಿಸಿ. ಸ್ವಾತಂತ್ರ್ಯವನ್ನು ಪಡೆಯುವುದು ಕಷ್ಟ, ಆದರೆ ಅದನ್ನು ಉಳಿಸಿಕೊಳ್ಳುವುದು ತುಂಬಾ ಕಷ್ಟ ಎಂಬ ಬಾಬಾ ಸಾಹೇಬರ ನುಡಿಗಳನ್ನ ಸ್ಮರಿಸುತ್ತಾ ಭಾರತಾಂಬೆಯ ಉಜ್ವಲ ಭವಿಷ್ಯವನ್ನ ಮತ್ತಷ್ಟು ಉಜ್ವಲಗೊಳಿಸುವ ಅಚಲ ವಿಶ್ವಾಸದೊಂದಿಗೆ ಹೆಜ್ಜೆ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆಯನ್ನ ಸಲ್ಲಿಸಲು ಎಲ್ಲ ತಂಡಗಳು ವೇದಿಕೆಯ ಮುಂಭಾಗಕ್ಕೆ ಆಗಮಿಸಲಿವೆ. ಕವಾಯತಿನ ದಂಡನಾಯಕರಾಗಿ ಪಥಸಂಚಲನ ಮುನ್ನಡೆಸ್ತಾ ಇದ್ದಾರೆ Shri Amogh V U R P D R ಅವರು. ಮೊದಲನೆಯ ತಂಡ ಡಿಎಆರ್ ತಂಡ ಶ್ರೀ ರೇವಣಸಿದ್ದ ಹೂವಣ್ಣಕೋಳಿಯವರ ನಾಯಕತ್ವದಲ್ಲಿ ರಾಷ್ಟ್ರಧ್ವಜಕ್ಕೆ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಎರಡನೆಯ ತಂಡವಾಗಿ ರಾಜ್ಯ ಮೀಸಲು ಪೊಲೀಸ್ ತಂಡ ಶ್ರೀ ಸುನೀಲ್ ಟಕ್ಕಣ್ಣನವರ್ ಆರ್ ಎಸ್ ಐರವರ ನಾಯಕತ್ವದಲ್ಲಿ, ನಾಗರಿಕ ಪೊಲೀಸ್ ತಂಡ ಶ್ರೀ ಪ್ರಸನ್ನಕುಮಾರ್ ಪಿಎಸ್ಐ ರವರ ನಾಯಕತ್ವದಲ್ಲಿ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಿದ್ದಾರೆ. ಗೃಹ ರಕ್ಷಕ ದಳ ಶ್ರೀ ಆನಂದ್ ಕುಮಾರ್ ಟಿಎನ್ ರವರು ವಂದನೆಯನ್ನ ಸಲ್ಲಿಸಿ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಸರ್ವೋದಯ ಕಾಲೇಜು N C C ತಂಡ ಶ್ರೀ ವಿಶ್ವಾಸ್ ಎನ್ ಕೆ ಅವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸಿ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ.
ಇದೀಗ ವೇದಿಕೆಯ ಮುಂಭಾಗ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದೆ ಕಲ್ಪತರು ಪಡೆ. ಕಲ್ಪತರು ಮಹಿಳಾ ಪೊಲೀಸ್ ಪಡೆ ನಾಯಕಿ ಶ್ರೀಮತಿ ಮಹಾಲಕ್ಷ್ಮಮ್ಮ ಪಿಎಸ್ಐ ರವರು. ಮಹಿಳಾ ಗೃಹ ರಕ್ಷಕಿಯರ ತಂಡ ನಾಯಕಿ ಶ್ರೀಮತಿ ನವ್ಯ ಜಿ ಅವರು ಗೌರವ ವಂದನೆಯನ್ನ ಸಲ್ಲಿಸಿ ತಮ್ಮ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಅಬಕಾರಿ ರಕ್ಷಕರ ತಂಡ ಅಬಕಾರಿ ಇಲಾಖೆ ಶ್ರೀ ಮನು ಬಿಜೆ ಅವರ ನಾಯಕತ್ವ. ಗಸ್ತು ಅರಣ್ಯ ಪಾಲಕರ ತಂಡ ಅರಣ್ಯ ಇಲಾಖೆ ಶ್ರೀ ಮಂಜುನಾಥ್ ಉಪವಲಯ ಅರಣ್ಯಾಧಿಕಾರಿಗಳು. NCC ತಂಡ ವಿಶ್ವವಿದ್ಯಾನಿಲಯ ಕಾಲೇಜು ಕುಮಾರಿ ಅರ್ಷಿತಾ ಎಂಆರ್ ಅವರ ನಾಯಕತ್ವದಲ್ಲಿ ಮುಂದೆ ಸಾಗುತ್ತಿದೆ. NCC ತಂಡ ಸಿದ್ಧಗಂಗಾ ಕಾಲೇಜು ಶ್ರೀ ಗಣೇಶ್ ಎಂವಿ ಅವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. NCC ಬಾಲಕಿಯರ ತಂಡ ಸರ್ವೋದಯ ಕಾಲೇಜು ಕುಮಾರಿ ಮೇಘನಾ ಎಸ್ ನಾಯಕ್. NCC ತಂಡ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಕುಮಾರಿ ಐಶ್ವರ್ಯ ಬಿಎನ್ ರವರ ನಾಯಕತ್ವದಲ್ಲಿ ಮುಂದೆ ಸಾಗುತ್ತಿದೆ. NCC ಬಾಲಕಿಯರ ತಂಡ ಕಲಾ ಕಾಲೇಜು ಕಾರ್ತಿಕ್ ಬಿಆರ್ ಅವರ ನಾಯಕತ್ವದಲ್ಲಿ ಮುಂದೆ ಸಾಗ್ತಾ ಇದೆ. ಈ ಬಾರಿಯ ಸ್ವಾತಂತ್ರ್ಯೋತ್ಸವದ ಮತ್ತೊಂದು ವಿಶೇಷತೆ ಅಂದ್ರೆ ನಮ್ಮ ಆಯುಕ್ತರು ಅಶ್ವಿಜಾ ಮೇಡಮ್ ರವರ ನಾಯಕತ್ವದಲ್ಲಿ ನಮ್ಮ ಪೌರ ಕಾರ್ಮಿಕರ ತಂಡ ಮಹಾನಗರ ಪಾಲಿಕೆ ಇವರು ಕೂಡ ನಮ್ಮ ಸ್ವಾತಂತ್ರ್ಯೋತ್ಸವದ ಪಥಸಂಚಲನದಲ್ಲಿ ಮೊದಲ ಬಾರಿಗೆ ಭಾಗವಹಿಸಿದ್ದಾರೆ. ಬರಲಿ ಇವರಿಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ. ಇದು ಇಷ್ಟು ವರ್ಷ ನಮ್ಮನ್ನೆಲ್ಲ ರಕ್ಷಣೆ ಮಾಡಿ ಗಡಿಯನ್ನ ಕಾಯ್ದಂತಹ ನಮ್ಮ ಮಾಜಿ ಸೈನಿಕರ ತಂಡ, ನಮ್ಮ ಮಾಜಿ ಸೈನಿಕರಿಗೆ ಬರಲಿ ಮತ್ತೊಂದು ಜೋರು ಚಪ್ಪಾಳೆ. ಶ್ರೀ ನಾಗರಾಜಯ್ಯ ವಿಡಿಯವರ ನಾಯಕತ್ವ. ಬಾಲಕರ ಸ್ಕೌಟ್ಸ್ ತಂಡ ಸಿದ್ಧಲಿಂಗೇಶ್ವರ ಸ್ಕೌಟ್ಸ್ ಗ್ರೂಪ್ ಶ್ರೀ ಬ್ರಹ್ಮಯ್ಯ ಅವರ ನಾಯಕತ್ವದಲ್ಲಿ. ಬಾಲಕಿಯರ ಗೈಡ್ಸ್ ತಂಡ ವಿದ್ಯಾನಿಕೇತನ ಪ್ರೌಢಶಾಲೆ ಕುಮಾರಿ ಸುರಭಿ ಆರ್ ಅವರ ನಾಯಕತ್ವದಲ್ಲಿ ಮುಂದೆ ಸಾಗ್ತಾ ಇದ್ದಾರೆ.
ಬಾಲಕಿಯರ ಗೈಡ್ಸ್ ತಂಡ ಆಚಾರ್ಯ ವಿದ್ಯಾಪೀಠ ಕುಮಾರಿ ಯಶ್ಮಿತಾ ವಿ ಅವರ ನಾಯಕತ್ವದಲ್ಲಿ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗುತ್ತಿದೆ. ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ತಂಡ ಅಂಕಿತ ಪ್ರಾಥಮಿಕ ಪಾಠಶಾಲೆ ಇವರು ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ. ನಂತರದಲ್ಲಿ ನಿಮ್ಮ ಮುಂದೆ ಕಲ್ಪತರು ಓಪನ್ ರೋವರ್ಸ್ ಮುಕ್ತದಳ ಆನಂದ್ ಅವರ ನಾಯಕತ್ವ, ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ರೋವರ್ಸ್ ಘಟಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮೋಹನ್ ಅವರ ನಾಯಕತ್ವ, ಡಾಕ್ಟರ್ ಸುಧಾಮೂರ್ತಿ ರೇಂಜರ್ಸ್ ಘಟಕ ರಚನಾ ಜಿ ಆರ್ ಅವರ ನಾಯಕತ್ವದಲ್ಲಿ ಮುಂದೆ ಸಾಗ್ತಾ ಇದೆ. ಇದೀಗ ವೇದಿಕೆಯ ಮುಂದೆ ಶ್ರವಣ ದೋಷವುಳ್ಳ ಮಕ್ಕಳ ಸ್ಕೌಟ್ಸ್ ತಂಡ ತಮ್ಮ ಎಲ್ಲ ಅಂಗವಿಕಲತೆಯನ್ನು ಮೀರಿ ಅಚ್ಚುಕಟ್ಟಾಗಿ ಈ ಪಥಸಂಚಲನದಲ್ಲಿ ಭಾಗವಹಿಸಿರುವ ನಮ್ಮ ಶ್ರವಣ ದೋಷವುಳ್ಳ ಮಕ್ಕಳ ಸ್ಕೌಟ್ಸ್ ತಂಡಕ್ಕೆ ಬರಲಿ ನಿಮ್ಮ ಜೋರು ಚಪ್ಪಾಳೆ, ಅವರಿಗೆ ಮತ್ತಷ್ಟು ಹುಮ್ಮಸ್ಸನ್ನ ತುಂಬಲಿ ಅನ್ನೋದು ನಮ್ಮ ಕೋರಿಕೆ. ಶ್ರವಣ ದೋಷವುಳ್ಳ ಮಕ್ಕಳ ಗೈಡ್ಸ್ ತಂಡ ಕಲರ್ ಪಾರ್ಟಿ ಚಂದನ ಎಂಆರ್. ಬಾಲಕಿಯರ ಗೈಡ್ಸ್ ತಂಡ ಸೆಂಟ್ ಮೇರೀಸ್ ಶಾಲೆ ಕುಮಾರಿ ಬಿಬಿ ಹಾಜಿಯಾ ಅವರ ನಾಯಕತ್ವದಲ್ಲಿ ಮುಂದೆ ಸಾಗ್ತಾ ಇದೆ. ಭಾರತ್ ಸೇವಾದಳ ನಮ್ಮ ವಾಸವಿ ವಿದ್ಯಾಪೀಠದ ಪುಟಾಣಿ ಮಕ್ಕಳು ಇಂದಿನ ಪಥಸಂಚಲನದಲ್ಲಿ ಭಾಗವಹಿಸಿ ಅತ್ಯಂತ ಶಿಸ್ತುಬದ್ಧವಾಗಿ ತಮ್ಮ ಪಥಸಂಚಲನವನ್ನ ನಡೆಸ್ತಾ ಇದ್ದಾರೆ. ಭಾರತ್ ಸೇವಾದಳ ಕನ್ನಿಕಾ ಆಂಗ್ಲ ಶಾಲೆ ಕುಮಾರಿ ಕಾವ್ಯ ಬಿಎಲ್.
ದೆಸತ್ತೆ ಬರ್ಲಿಲ್ಲ. ಸ್ಪೀಡ್ ಸ್ಪೀಡ್ ಸ್ಪೀಡ್, ಶಬಾಷ್ ಶಬಾಷ್, ಸ್ಪೀಡ್ ಸ್ಪೀಡ್. ಅಣ್ಣ ಏನ್ ಹುಡುಕ್ತಾ ಇದೀಯಾ? ಸ್ಪೀಡ್. ಸಾವಧಾನ್ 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 ಸಾವಧಾನ್, ವಿಶ್ರಾಮಲ್ಲ ಸಾವಧಾನ್. How's the Josh? How's the Josh? ಉಂಗ್ಲಿ ನಿಚ bend.
ಬಾಯ ಚಕ್ಕರ್, ಶಬಾಷ್. ಏನ್ ಹುಡುಕ್ತಾ ಇದೀಯಾ? Speed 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 speed. ಸಾವಧಾನ್ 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 ಸಾವಧಾನ್.
ಖತಮ್.
ಕದಂ ಬದಲ್ನ ಬಾಯ್ ಪೇರಾಗಿ ಕದಂ ಬದಲ್ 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 ಕದಂ ಬದಲ್. ಥಾಮ್ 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 ಥಾಮ್.
ಉಸಿರಿರುವ ತನಕ.
ಅಷ್ಟೇ.